ಆದಷ್ಟು ಹತ್ರ ಹೋಗಬೇಕು, ಆದಷ್ಟು ಅಯೋಧ್ಯೆಯ ಹತ್ರ ಹೋಗಬೇಕು. ನಮ್ಮ ತಂದೆ ನನಗೆ ಕಳಿಸ್ತಿದ್ದಿಲ್ಲ, ಬೇಡ ಹೋಗ್ಬೇಡ ಮಗನೇ, ಟಿವಿ ಬೇಕು, ಹಂಕು ಟಿವಿ ಚಾಹಿಯೇ. ಬೆಳಗ್ಗಿನ ಟಿವಿ ತಂದಿಡ್ತಿದ್ರು. ದೇವ್ರು ಇಲ್ಲೇ ಇದ್ದಾರೆ, ಹೇಳ್ತಾ ಇದ್ದೀನಿ. ನಾವು ಮಲ್ಕೊಂಡಿವಿ, ನಮ್ಮ ಮೇಲೆ ಹಾವು ಹರಿದು ಹೋಗ್ಯದ್ರಿ. ಏ ಹಿಂದಿ ನೈ ಪಡ್ನೇಕೋ ನೈ ಆತ, ಇಂಗ್ಲಿಷ್ ಹೋನ, ಇಂಗ್ಲಿಷ್ ಪೇಪರ್ ತಂದು ಕೊಟ್ರು. 28 ದಿವಸ ನಮ್ಮನ್ನು ಜೈಲಾಗಿ ಇಟ್ಬಿಟ್ಟಿದ್ರು. ಎಲ್ಲಿವರೆಗೂ ಹೋಗಿದ್ವಿ, ಎಲ್ಲಿವರೆಗೂ ಹೋಗಿದ್ವಿ ಅಂತಂದ್ರೆ ಕಾಶಿವರೆಗೆ ಮಾತ್ರ ಹೋಗಕ್ಕಾಯ್ತು ನಮಗೆ ಮೊದಲನೇ ಸರ್ತಿ. ಬಡನ ಹೋಗಿ ಮೂರ್ತಿಗಳು ತಗೊಂಬರ್ರಿ, ಪ್ರತಿಷ್ಠಾಪನೆ ಮಾಡ್ಬೇಡ ಅಂತೇಳಿ ನಾನು ಉಸುಗು ಕೊಡ್ಲಕ್ಕಂತ ಹೋದೆ. ನೋಡ್ತೀನಿ ಪೇಜಾವರ ಶ್ರೀಗಳು ನಿಂತ್ಕೊಂಡಾರಲ್ಲಿ. ಸಿಯಾವರ ರಾಮಚಂದ್ರ ಕಿ ಅಂದ್ರೆ ಹಿಡಿದು ಒಳಗೆ ಹಾಕ್ತಿದ್ರು ನಮ್ಮನ್ನು. ಸಿಯಾವರ ರಾಮಚಂದ್ರ ಕಿ ಅಂದ್ರೆ ನಮ್ಮನ್ನು ಹಿಡಿದು ಆ ಕಡೆ ಈ ಕಡೆಯಿಂದ ನೋಡ್ತಾ ಇದ್ರು. ನಾವು ಹರಪನಹಳ್ಳಿಯಿಂದ ಹೋಗಿರ್ತಕ್ಕಂಥ ಸ್ವಯಂ ಸೇವಕರು. ಹರಪನಹಳ್ಳಿಯಿಂದ ಅಡಿಲಾಬಾದು, ಅಡಿಲಾಬಾದಿಂದ ಹೈದರಾಬಾದು, ಹೈದರಾಬಾದಿಂದ ಅಡಿಲಾಬಾದು, ಅಡಿಲಾಬಾದಿಂದ ಸೀದಾ ನಾಗ್ಪುರ, ನಾಗ್ಪುರದಿಂದ ಸಾತ್ನಾ ಸ್ಟೇಷನ್ನಾಗ ಇಳಿದ್ವಿ. ನಮ್ಮ ಜೊತೆಗೆ ನಿಮಗೆ ಎಲ್ಲರಿಗೂ ಗೊತ್ತಿರುವಂಥ ಬಸವರಾಜ್ ಪಾಟೀಲ್ ಸೇಡಂ ಅವರಿದ್ರು. ಬಸವರಾಜ್ ಪಾಟೀಲ್ ಸೇಡಂ ಅವರು ನಮ್ಗೇನು ಹೇಳ್ತಿದ್ರು ಅಂದ್ರೆ, ಎಲ್ಲಿವರೆಗೂ ನಮಗೆ ಹೋಗೋದಕ್ಕೆ ಆಗುತ್ತೋ ಅಲ್ಲಿವರೆಗೂ ಹೋಗೋಣ, ಅಲ್ಲೇ ಇಳಿಯೋಣ, ಸರ್ಕಾರದ ವಿರುದ್ಧ ಹೋಗೋದು ಬೇಡ, ಇದು ನನ್ನ ಅನಿಸಿಕೆ, ಇದ್ರ ಮೇಲೆ ನಿಮ್ಮಿಷ್ಟ ಅಂತ ಇದ್ರು. ಯಾವಾಗ ನಾವು ಸ್ವಲ್ಪ ಅವ್ರ ಮಾತಿಗೆ ಬೆಲೆ ಕೊಟ್ಟು ಅವ್ರ ಹಿಂದೆ ಹೋದ್ವಿ. ಅವರು ನಮ್ಮನ್ನು ಎಲ್ಲಿವರೆಗೆ ಕರ್ಕೊಂಡು ಹೋದ್ರು ಅಂದ್ರೆ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಕಾರ್ ಸೇವಕರಿಗೆ ಒಂದು ಆಸೆ ಇತ್ತು. ಏನು ಆಸೆ ಅಂದ್ರೆ, ಆದಷ್ಟು ಹತ್ರ ಹೋಗಬೇಕು, ಆದಷ್ಟು ಅಯೋಧ್ಯೆಯ ಹತ್ರ ಹೋಗಬೇಕು, ನಾನು ಹೇಳಬೇಕು ನಾನು ಇಷ್ಟು ಹತ್ರ ಹೋಗಿದ್ದೆ, ಅಷ್ಟಾದ್ರೂ ಹೇಳೋಣ ಅಂತೇಳಿ ಆ ಅವತ್ತಿನ ದಿವಸ ನಮಗೆಲ್ರಿಗೂ ಆ ತುಡಿತ ಇತ್ತು, ಆ ಒಂದು ಹೋಗ್ಲೇಬೇಕು. ಏನ್ರಿ, ನಮ್ಮ ತಂದೆ ನನಗೆ ಕಳಿಸ್ತಿದ್ದಿಲ್ಲ, ಬೇಡ ಹೋಗ್ಬೇಡ ಮಗನೇ, ಆದ್ರೆ ನಮ್ಮ ತಾಯಿ ಕಳಿಸ್ಕೊಟ್ಲ್ರಿ, ನಮ್ಮ ತಾಯಿ ಆಶೀರ್ವಾದ ಮಾಡಿ ಕಳಿಸ್ಕೊಟ್ಲು. ಯಾಕೆ ಅಂತಂದ್ರೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಆ ಸಮಯದಲ್ಲಿ ಅಲ್ಲಿ ಕೇಂದ್ರ ಸರ್ಕಾರದಲ್ಲಿ ಒಂದು ಕಾನೂನನ್ನು ತಂದಿದ್ರು. ಏನಂದ್ರೆ, ವಿದ್ಯಾರ್ಥಿಗಳೆಲ್ಲ ಸುಟ್ಕೊಂಡು ಸುಟ್ಕೊಂಡು ಸಾಯ್ತಾ ಇದ್ರು. ಅವಾಗ ಒಂದು ಕಾನೂನು ಇತ್ತದು, ಏನಂದ್ರೆ ಮಂಡಲ್ ವರದಿ. ಮಂಡಲ್ ವರದಿ ಬಂದೊತ್ನಾಗ ಇನ್ನು ಎಲ್ಲರೂ ಅಮ್ಮ ಮಂಡಲ್ ವರದಿಗೆ ಹುಡುಗರು ಸಾಯ್ತಾ ಇದ್ದಾರೆ. ಅದೇ ಸಂದರ್ಭದೊಳಗೆ ಕೋಯಿನ್ಸೈಡ್, ನಾನು ನಮ್ಮಪ್ಪ ನಮ್ಮಮ್ಮ ಊಟಕ್ಕೆ ಕೂತ್ಕೊಂಡಿವಿ, ನಮ್ಮ ತಂಗಿ ಊಟಕ್ಕೆ ಕೂತ್ಕೊಂಡಿವಿ. ಅಮ್ಮ ನಾನು ಅಯೋಧ್ಯೆಗೆ ಹೋಗ್ಬೇಕು ಅನ್ಕೊಂಡಿನಿ, ಹೋಗ್ಲಾ ಅಂದ್ರೆ ಹೋಗು ಮಗನೇ ಅಂದ್ಬಿಟ್ಲು. ಅಪ್ಪ ಬೇಡ ಹೋಗ್ಬೇಡ ಮಗ, ಒಬ್ಬನೇ ಇರೋದು ನೀನು, ಯಾಕೆ ಹೋಗ್ತಿ ಬೇಡ. ನಮ್ಮಮ್ಮ ಧೈರ್ಯ ಕೊಟ್ಬಿಟ್ಲು. ರೊಕ್ಕನೇ ಇಲ್ಲ ನನ್ನ ಹತ್ರ, ಸ್ವಯಂ ಸೇವಕರು ಕೊಟ್ಟರು ದುಡ್ಡು. ಆಗ ನಾನಿನ್ನ ಜಸ್ಟ್ PUC second year ಏನೋ ಇದ್ದೆ ನಾನು, 92 ಮೊದಲನೇ ಸರ್ತಿ ಹೋದಾಗ. ಅಲ್ಲಿವರೆಗೂ ಹೋದ್ವಿ.
ಅಲ್ಲಿವರೆಗೂ ಹೋದತ್ನಾಗ ನಮ್ಮನ್ನ ಎಲ್ಲರೂ ಎಲ್ಲ ಸ್ವಯಂ ಸೇವಕರು ಭತ್ತದ ಗದ್ದೆಯಲ್ಲಿ ನಡ್ಕಂತ ಹೋದ್ರಿ. ಭತ್ತದ ಗದ್ದೆಯಲ್ಲಿ ನಡ್ಕಂತ ಹೋದ್ರು. ಕಾಲಿಗೆ ಭತ್ತದ ಇದು ಚುಚ್ಚುತ್ತಾ ಇತ್ತು, ಆದ್ರೂ ಹೋದ್ರು. ನಾನು ಅಷ್ಟು ಧೈರ್ಯ ಮಾಡ್ಲಿಲ್ರಿ. ನಾನು ಅವ್ರ ಮಾತು ಕೇಳ್ಬಿಟ್ಟೆ, ಬಸವರಾಜ್ ಪಾಟೀಲ್ ಸೇಡಮ್ ಅವ್ರ ಮಾತು ಕೇಳ್ಬಿಟ್ಟೆ. ಅವರು ನಮ್ಮನ್ನು ಕರ್ಕೊಂಡೋದ್ರು. ಮತ್ತೆ ಅಲ್ಲಿ ಕಾಶಿ ಕರ್ಕೊಂಡೋದ್ರು. ಕಾಶಿ ಒಳಗಡೆಗೆ ಜಂಗಮವಾಡಿ ಮಠ ಅಂತದೆ, ಜಂಗಮವಾಡಿ ಮಠಕ್ಕೆ ಕರ್ಕೊಂಡೋದ್ರು. ಕರೆಕ್ಟ್ ಈ ಟೈಮು ನಡ್ಸ್ಕಂತ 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 ಕರ್ಕೊಂಡೋದ್ರು. ಬಸವರಾಜ್ ಪಾಟೀಲ್ ಸೇಡಂಜಿ, ಎಲ್ಲೆದ್ರಿ ಇನ್ನ ಮಠ, ಎಲ್ಲೆದ್ರಿ ಇನ್ನ ಮಠ? ಮಠಕ್ಕೆ ಹೋಗಿ ಕೂತ್ಕೊಂಡಿವಿ. ಮಠದೊಳಗೆ ಬೆಳಗ ಮುಂಜಾನೆ ನೀವು ನ್ಯೂಸ್ ಗೊತ್ತಾಯ್ತು, ಅಲ್ಲೇ ಕರ್ಕೊಂಡು ಹೋಗ್ಬಿಟ್ರು. ಬೆಳಗ ಮುಂಜಾನೆ ನಿಮ್ಮಲ್ಲಿ ಯಾರೋ ಇದ್ದಾರಂತ ನೋಡ್ರಿ, ಕರ್ಕೊಂಡು ಹೋಗ್ಬಿಟ್ರು. ಕರ್ಕೊಂಡೋಗಿ ಎಲ್ಲಿ ಹಾಕಿದ್ರು ಅಂದ್ರೆ ಒಂದು ಸ್ಕೂಲ್ನೊಳಗೆ ಇಟ್ಬಿಟ್ರು ನಮ್ಮನ್ನ. ಸ್ಕೂಲ್ನೊಳಗೆ ಸರಿಯಾಗಿತ್ತು, ಎಲ್ಲ ವ್ಯವಸ್ಥೆ ಇತ್ತು. ಬಿಹಾರದವರು ಕೂಡ ನಮ್ಮ ಜೊತೆಗಿದ್ರು. ಬಿಹಾರದ ಸ್ವಯಂ ಸೇವಕರು, ಅಮ್ಮ ನಾವು ಯಾರನ್ನ ಏನನ್ನ ಹೇಳಿದ್ರೆ ಕೇಳ್ಬಿಡ್ತಿದ್ವಿ ನಾವು, ಯಾಕಂದ್ರೆ ಹೆದರಿಕೆ ಸಾವು, ಇಲ್ಲಿವರೆಗೂ ಬಂದೀವಲ್ಲ ಅಂತ ಹೇಳಿ. ಆಮೇಲೆ ಕೇಳ್ಬಿಡಿ, ಅವ್ರು ಕೇಳ್ತಾನೆ ಇದ್ದಿಲ್ಲ, ಬಿಡ್ತೀರಾ ಇಲ್ಲ, ಹೊರಗೆ ಬಿಡ್ತೀರಾ ಇಲ್ಲ, ಹೊರಗೆ ಬಿಡ್ತೀರಾ ಇಲ್ಲ. ಅವರು ಹೊರಗೆ ಬಿಡಕ್ಕಾಗಲ್ಲ. ಪಾಪ ಅವ್ರು ಕೇಳಿದ್ದನ್ನೆಲ್ಲ ಕೊಡ್ತಾ ಇದ್ರಿ. ಟಿವಿ ಬೇಕು, ಹಂಕು ಟಿವಿ ಚಾಹಿಯೇ, ಬೆಳಗ್ಗಿನ ಟಿವಿ ತಂದಿಡ್ತಿದ್ರು. ಹಂಕು ಅಖಬಾರ್ ಚಾಹಿಯೇ, ಅಖಬಾರ್ ಬೆಳಗ್ಗೆ ಬಂದು ಬರ್ತಾ ಇತ್ತು. ಏ ಹಿಂದಿ ನೈ ಪಡ್ನೆ ಕೋ ನೈ ಆತ, ಇಂಗ್ಲೀಷ್ ಹೋನಾ, ಇಂಗ್ಲೀಷ್ ಪೇಪರ್ ತಂದು ಕೊಟ್ರು. ಒಳ್ಳೆ ಊಟ ಕೊಡ್ತಾ ಇದ್ರು. ಯಾವುದೋ ಒಬ್ಬ ಸ್ವಯಂ ಸೇವಕ ಒಬ್ಬ ಪೊಲೀಸ್ ಮೇಲೆ ಕಲ್ಲು ಎತ್ತಿ ಹಾಕ್ಬಿಟ್ಟಾರೆ. ಕಲ್ಲು ಎತ್ತಿ ಹಾಕಿ, ಸಾರಿ ಸರ್ ಜಾಸ್ತಿ ಆಯ್ತಲ್ಲ, ಕಲ್ಲು ಎತ್ತಿ ಹಾಕ್ಬಿಟ್ರು. ಆ ಕಲ್ಲು ಎತ್ತಿ ಹಾಕಿದ್ದಕ್ಕೆ ಅಲ್ಲಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ ಸೇವಕರನ್ನ ಅಶ್ಫಾಕ್ ಉಲ್ಲಾ ಮತ್ತೆ ಅವರು ಇರ್ತಕ್ಕಂಥ ಹಳೇದು ಒಂದು ಜೈಲು, ಆ ಜೈಲಾಗಿ ತಗೊಂಡಾಗ ಹಾಕ್ಬಿಟ್ರು ನಮ್ಮನ್ನ. ಆ ಜೈಲು ಹೆಂಗಿತ್ತಂದ್ರೆ ಹಾವು ಬಿಡ್ರಿ, ನೀವು ನಂಬಿದ್ರೆ ನಂಬ್ರಿ, ಬಿಟ್ಬಿಡ್ರಿ, ದೇವ್ರು ಇಲ್ಲೇ ಇದ್ದಾರೆ ಹೇಳ್ತಾ ಇದ್ದೀನಿ. ನಾವು ಮಲ್ಕೊಂಡಿವಿ, ನಮ್ಮ ಮೇಲೆ ಹಾವು ಹರಿದು ಹೋಗ್ಯದ್ರಿ ಅಂತ ಕಸನೇ ಬೆಳೆದಿದ್ದಿಲ್ಲ, ನಮ್ಮನ್ನು ಒಳಗ್ ದಬ್ಬಿ ಬಿಟ್ರು. ಅಲ್ಲಿ ನಾವು ಇದ್ವಿ. ಅಲ್ಲಿ ನಮ್ದು ದಕ್ಷಿಣ ಭಾರತದವ್ರು ನಾವು ಮಂತ್ರವನ್ನು ಹೇಳಿದ್ರಾಗೆ ಸ್ವಲ್ಪ ಬಹಳ ಚೆನ್ನಾಗಿ ಹೇಳ್ತಾ ಇದ್ವಿ. ಭೋಜನ ಮಂತ್ರ ನನ್ ಸರಿನೇ ಹೇಳಿಸ್ತಾ ಇದ್ರು. ನಮ್ಮ ಇನ್ನೊಬ್ಬ ಹುಡುಗ ಇದ್ದ, ಅವನು ನಾವು ಇಬ್ರು ಸೇರಿ ಭೋಜನ ಮಂತ್ರ ಹೇಳ್ತಾ ಇದ್ವಿ. ಆ ಭೋಜನ ಮಂತ್ರ ಹೇಳಿದ್ದಕ್ಕೆ ನಾವು ಫೇಮಸ್ ಆಗೋಗಿದ್ವಿ. 28 ದಿವಸ ನಮ್ಮನ್ನು ಜೈಲಾಗಿ ಇಟ್ಬಿಟ್ಟಿದ್ರು. ಕೊನೆಗೆ ರಿಹಾಯಿ ಕರ್ದೋ ರಿಹಾಯಿ ಕರ್ದೋ ಸ್ಟ್ರೈಕ್ ಮಾಡಿ ನಾವು ಹೊರಗೆ ಬಂದ್ವಿ. ಆಮೇಲೆ ಎಲ್ಲಿವರೆಗೂ ಹೋಗಿದ್ವಿ ಅಂತಂದ್ರೆ ಕಾಶಿವರೆಗೆ ಮಾತ್ರ ಹೋಗಕ್ಕಾಯ್ತು ನಮಗೆ ಮೊದಲನೇ ಸರ್ತಿ. ಆದ್ರೆ ಎರಡನೇ ಸರ್ತಿ ಅಲ್ಲಿವರೆಗೂ ಅಯೋಧ್ಯದವರೆಗೂ ಹೋಗಿ ಎರಡನೇ ಸರ್ತಿ ಮೇಲ್ಗಡೆ ಗುಂಬಜ್ ಒಡೆಯೋದಕ್ಕೆ ಸಹಾಯ ಮಾಡಿ ನಾನು ನೋಡಿದೆ, ಮೇಲೆ ಇತ್ತು, ಗೊತ್ತೇ ಇಲ್ಲ, ಮೈ ಮೇಲೆ ಎಚ್ಚರಿಕೆ ಇಲ್ಲ, ತೋಡ್ತಾ ಇದ್ದೀವಿ ತೋಡ್ತಾ ಇದ್ದೀವಿ. 11:30ಗೆ ಶುರುವಾಯ್ತು. 5:30 ಎಂಬುದ್ರಾಗ ಏನೇನೂ ಇದ್ದಿಲ್ಲ. ರಾತ್ರಿ ಮತ್ತೆ ಊಟ ಮಾಡಿ ಏನಾಯ್ತು ಅಂತೇಳಿ ಮತ್ತೆ ನೋಡ್ಲಕ್ಕಂತ ಹೋಗ್ತಾ ಇದ್ದೀನಿ. ಅವಾಗ ಮಧ್ಯರಾತ್ರಿ 2 ಗಂಟೆ ಆಗಿತ್ತು. ಒಬ್ರು ಇಟ್ಟಂಗಿ ಕೊಡ್ತಾ ಇದ್ದಾರೆ, ಒಬ್ರು ಉಸುಕು ಕೊಡ್ತಾ ಇದ್ದಾರೆ, ಒಬ್ರು ಇದು ಕೊಡ್ತಾ ಇದ್ದಾರೆ, ಕಟ್ತಾ ಇದ್ದಾರೆ. ನಾನು ಉಸುಕು ಕೊಡ್ಲಕ್ಕಂತ ಹೋದೆ, ನೋಡ್ತೀನಿ ಪೇಜಾವರ ಶ್ರೀಗಳು ನಿಂತ್ಕೊಂಡಾರಲ್ಲಿ. ಈ ಸಮಯದಲ್ಲಿ ಪೇಜಾವರ ಶ್ರೀಗಳು ಇಲ್ಲಿದ್ದಾರಲ್ಲ ಅಂತ ಅವರು ಆ ತ್ಯಾಪಿ ಅಂತೀವಲ್ಲ, ಆ ತ್ಯಾಪಿ ಅನ್ನೋದನ್ನು ತಗೊಂಡು ಸಿಮೆಂಟ್ ಮಾಡ್ತಾ ಇದ್ದಾರೆ. ಬಡನ ಹೋಗಿ ಮೂರ್ತಿಗಳನ್ನ ತಗೊಂಬರ್ರಿ, ಪ್ರತಿಷ್ಠಾಪನೆ ಮಾಡ್ಬೇಡ ಅಂತೇಳಿ ಆ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿ ಬಂದಿವಿ. ಆ ಯಾವುದೋ ಜನ್ಮದ ಪುಣ್ಯ, ನಾವು ಅಲ್ಲಿಗೆ ಹೋಗಿದ್ವಿ. ಯಾವುದೋ ಜನ್ಮದ ಒಂದಿದು, ಈ ಜನ್ಮದಲ್ಲಿ ನಾವು ಇದನ್ನು ಕಾಣ್ತಾ ಇದ್ದೀವಿ.